ಆದರೆ ಸಮಾಜದಲ್ಲಿ ಧರ್ಮ ನಿರಪೇಕ್ಷತೆ, ಈ ಧರ್ಮಗಳಿಂದ ದೂರ ಇರೋದು, ಅದು ನಮಗೆ ಬಹಳ ಮುಖ್ಯ. ಎರಡು ವಿಚಾರ ಮಾತಾಡ್ಬಿಟ್ಟು ನನ್ನ ಮಾತು ಮುಗಿಸ್ತೀನಿ. ಜಾತಿ ಜನಗಣತಿ. ಜಾತಿ ಜನಗಣತಿ ಅನ್ನೋದು 200 ಕೋಟಿ ಹೆಚ್ಚು ಹೆಚ್ಚು ಕಮ್ಮಿ 8 ವರ್ಷಗಳಿಂದ ಅದು ತಡ ಆಗ್ತಾ ಇದೆ. ನಮಗೆ ಇವತ್ತು ಏನಾದರೂ ಇವತ್ತಿನ ದಿನ ಸತ್ಯ ಗೊತ್ತಾಗಬೇಕು. 1931 ಆದ್ಮೇಲೆ ಜಾತಿ ಜನಗಣತಿ ಹೊರಗೆ ತಂದಿಲ್ಲ. ನಮಗೆ ಅದನ್ನ ಆಚೆ ತಂದು ಅದನ್ನ ತಕ್ಕಂತೆ ಯೋಜನೆಗಳು ರೂಪಿಸ್ಬೇಕು. ಅದರಿಂದ ಏನು 8 ವರ್ಷಗಳಿಂದಾಗಿದೆ ನೋಡಿ. 2018ರಲ್ಲಿ ಎಲ್ಲಿ ಲಿಂಗಾಯತರ ಮತಗಳು ಛದ್ರ ಛಿದ್ರ ಛಿದ್ರ ಆಗ್ಬಿಡುತ್ತೆ ಅಂತ ಎಷ್ಟು 2 ತಿಂಗಳಲ್ಲಿ ಪ್ರತ್ಯೇಕ ಲಿಂಗಾಯತ ಧರ್ಮ ತರೋದನ್ನ ನಮ್ಮ ನಿಜವಾಗ್ಲೂ ನಮ್ಮ ಶೋಷಿತ ವರ್ಗಕ್ಕೆ ನ್ಯಾಯ ಸಿಗತ್ತೆ ಅನ್ನೋದು ಕೂಡ ಮೀನಮೇಷ ಎಣಿಸ್ತಾ ಇದ್ದೀರಾ. ಅಹಿಂದ ಅನ್ನೋದು ಒಂದು ಸುಳ್ಳು ಗಿಮಿಕ್. ಅದು ಮತ ಸೆಳೆಯೋಕ್ಕೆ, ಒಂದು ರೀತಿ ಈ ಯಥಾಸ್ಥಿತಿ ವ್ಯವಸ್ಥೆಯನ್ನು ಕಾಪಾಡಕ್ಕೆ, ಈ ದಲಿತ ವಿರೋಧಿ ವ್ಯವಸ್ಥೆಯನ್ನ ಇನ್ನೂ ದಲಿತ ವಿರೋಧಿ ಮಾಡೋದಕ್ಕೆ, ಹಾಲು ಮತದ ಕುರುಬರನ್ನ ST ಸೇರಿಸೋಕ್ಕೆ ಇದು ದೊಡ್ಡ ಹುನ್ನಾರ. ಸೊ ನಮಗೆ ಅದಕ್ಕೆ ಯಾರು ಇವತ್ತು ವಿರೋಧ ಮಾಡ್ತಾ ಇದ್ದಾರೆ ಜಾತಿ ಜನಗಣತಿಗೆ? ನೋಡಿ, ಯಾರು ವಿರೋಧ ಮಾಡ್ತಾ ಇದ್ದಾರೆ, ವಿರೋಧ ಯಾರು ಮಾಡ್ತಾರೆ ಅನ್ನೋದನ್ನ ಬಗ್ಗೆ ನಮಗೆ ಈ ವ್ಯವಸ್ಥೆನ ಅರ್ಥ ಮಾಡ್ಕೊಳ್ಳೋದು ಬಹಳ ಸುಲಭ ಆಗುತ್ತೆ. ವಿರೋಧ ಮಾಡ್ತಿರೋದು ಎರಡು ಸಮುದಾಯಗಳು, ಲಿಂಗಾಯತರು, ಒಕ್ಕಲಿಗರು. ಎರಡು ಪಕ್ಷಾತೀತವಾಗಿ, ಪಕ್ಷ ಬಿಟ್ಟು ಎಲ್ಲ ಲಿಂಗಾಯತರು, ಒಕ್ಕಲಿಗರು ದೊಡ್ಡ ಮಟ್ಟಕ್ಕೆ ಜಾತಿ ಜನಗಣತಿ ವಿರೋಧ ಮಾಡ್ತಾ ಇದ್ದೀರಾ. ಯಾಕೆ? ನಿಮಗೆ ನಿಮ್ಮ ಹುಟ್ಟಿರೋ ಕಾರಣಕ್ಕೆ, ನಿಮ್ಮ ಶ್ರಮದಿಂದ ಅಲ್ಲ, ಯಾರ್ದೋ ಶ್ರಮದಿಂದ ಅಲ್ಲ, ನಿಮ್ಮ ಬುದ್ಧಿಶಕ್ತಿಯಿಂದ ಅಲ್ಲ, ನಿಮ್ಮ ಪುಣ್ಯ ಪಾಪದಿಂದ ಅಲ್ಲ. ಇದು ಒಂದು ರೀತಿ ಕೊಳಕು ಭೇದ ಭಾವನೆಯಲ್ಲಿ, ವ್ಯವಸ್ಥೆಯಲ್ಲಿ ನೀವು ಹುಟ್ಟಿರೋ ಜನ್ಮ ಆಧಾರಿತ ಕಾರಣಗಳಿಗೆ ನಿಮಗೆ ಆದ ಶಿಕ್ಷಣ, ಭೂಮಿ, ರಾಜಕೀಯ ಅವಕಾಶಗಳು, ಆರ್ಥಿಕತೆ ಬೇರೆಯವ್ರಿಗಿಂತ ಹೆಚ್ಚಾಗಿ ಸಿಕ್ಕಿದೆ. ಅದೆಲ್ಲಿ ಗೊತ್ತಾಗ್ಬಿಡುತ್ತೆ, ಬಹಿರಂಗ ಬರುತ್ತೆ ಅನ್ನೋ ಕಾರಣಕ್ಕೆ ನೀವು ಮುಚ್ಚಾಕೋದು ನಿಮ್ದು ಒಂದು ಹುನ್ನಾರ. ಇದು ಸಂವಿಧಾನದ ವಿರೋಧಿ, ಇದು ಸತ್ಯದ ವಿರೋಧಿ. ಇದನ್ನ ಅರ್ಥ ಮಾಡ್ಕೊಂಡು ಮುಖ್ಯಮಂತ್ರಿಯವರು ಇದನ್ನ ನಮಗೆ ಜಾತಿ ಜನಗಣತಿನ ಹೊರಗೆ ತರಬೇಕು. ನಾವೆಲ್ಲರೂ ಕೂಡ ಇವತ್ತಿನ ದಿನ ಸಮಾನತೆ ಬಯಸೋರು, ಅಂಕಿಅಂಶಗಳ ಮೇಲೆ ನಂಬಿಕೆ ಇರೋರು, ವೈಜ್ಞಾನಿಕತೆ ನಂಬ್ಕೊಂಡಿರೋರು, ಅದನ್ನು ಹೊರಗೆ ತಂದು ಅದರ ತಕ್ಕಂತೆ ಯೋಜನೆಗಳು ರೂಪಣೆ ಮಾಡಬೇಕು ಅಂತ ನಾವು ಕೂಡ ಒತ್ತಡ ಹಾಕಬೇಕು.